ಹೋಗ್ತಾರೆ.
ಹೌದು.
ಬಟ್ ಈ ಸಮಯದಲ್ಲಿ ಮೂರು ತಿಂಗಳು ಈ ಕಡೆ ಎಫೆಕ್ಟ್ ಇರುತ್ತೆ, ಆ ಕಡೆ ಮೂರು ತಿಂಗಳು ಇರುತ್ತೆ.
ಹ್ಮ್
ಸೊ ಎರಡು ಸರಿ ಆದ್ರೆ ವರ್ಷವೆಲ್ಲ ಆರು ಪ್ಲಸ್ ಆರು ಹನ್ನೆರಡು ತಿಂಗಳು ಎಫೆಕ್ಟ್ ಇದ್ದೇ ಇರುತ್ತೆ.
ಸರ್, ಈಗ ನಮ್ಮ ಭಾರತಕ್ಕೆ ಇದು ಪೂರ್ಣ ಪ್ರಮಾಣದಲ್ಲಿ ಗೋಚರ ಆಗುತ್ತೆ ಅಲ್ವಾ ಸರ್? ಈಗ ಬೇರೆ ಬೇರೆ ದೇಶಗಳಿಗೆ ಒಂದು ಸ್ವಲ್ಪ ಭಾಗಶಃ ಗೋಚರವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಟೈಮಿಂಗ್ಸ್ ಅಲ್ಲಿ ವ್ಯತ್ಯಾಸ ಇದೆ ಸರ್ ನಮಗೂ ಮತ್ತೆ ಬೇರೆ ದೇಶಗಳಿಗೂ ಗೋಚರ ಆಗೋದಕ್ಕೆ?
ಹೌದು, ವ್ಯತ್ಯಾಸ ಇದೆ. ಹಗಲು ರಾತ್ರಿ ಇಲ್ಲಿ ಟ್ವೆಲ್ವ್ ಅವರ್ಸ್ ಹತ್ತು ಹಗಲಿದ್ದಾಗ ಆ ಕಡೆ ಟ್ವೆಲ್ವ್ ಅವರ್ಸ್ ರಾತ್ರಿ ಇರುತ್ತೆ.
ಹ್ಮ್ ಹ್ಮ್ ಹೌದು.
ಇದೇನು ಅಂದ್ರೆ ಈ ಈ ಆರ್ಬಿಟ್ ಏನಿದೆ, ಒಂದು ಲೈನ್, ಎಲಿಪ್ಟಿಕಲ್ ಲೈನ್, ಅದು ಆ ಗೆರೆ ಸಮಭಾಜಕ ವೃತ್ತದ ಸುತ್ತಮುತ್ತ ಇರ್ಬೋದು, ಪೋಲ್ ಟು ಪೋಲ್ ಇರ್ಬೋದು, ಅಥವಾ ಇನ್ ಬಿಟ್ವೀನ್ ಇರ್ಬೋದು.
ಹ್ಮ್ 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 ಹ್ಮ್
ಆ ಒಂದು ಮೂನ್ ಪಾಸ್ ಆಗೋ ಲೈನ್ ಏನಿದೆ ಆ ಬೆಲ್ಟ್ ಅಲ್ಲಿ ಮಾತ್ರ ಪೂರ್ಣ ಗ್ರಹಣ ಕಾಣುತ್ತೆ, ಅಥವಾ ಪಾರ್ಷಿಯಲ್ ಕಾಣ್ಬೋದು ಭಾಗಶಃ.
ಹ್ಮ್ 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 ಹ್ಮ್
ಆದ್ರೆ ಅವೇ ಫ್ರಮ್ that, ಇದು ನಾರ್ದನ್ ಹೆಮಿಸ್ಫಿಯರ್ ನಲ್ಲಿ ಈ ಒಂದು ಬೆಲ್ಟ್ ಇದ್ರೆ ಸದರ್ನ್ ಹೆಮಿಸ್ಫಿಯರ್ನವ್ರಿಗೆ ಕಾಣಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಬೆಲ್ಟ್, ಆ ಲೈನ್ ಎಲ್ಲೆಲ್ಲಿ ಪಾಸ್ ಆಗುತ್ತೋ ಆಯಾ ಪ್ರದೇಶದ ಜನಕ್ಕೆ ಕಾಣುತ್ತೆ.
ಹ್ಮ್
ನಮ್ಮ ಭಾರತದ ಉತ್ತರದಲ್ಲಿ ಪಾಸ್ ಆಗುತ್ತೆ, ಬಟ್ ದಕ್ಷಿಣಕ್ಕಿಲ್ಲ, ಬೆಂಗಳೂರಿಗಿಲ್ಲ.
ಓಕೆ. ಹಾಂ ಹಾಂ ಹಾಂ
ಹಾ, ಬೆಂಗಳೂರಿಗೆ ಗೋಚರ ಇಲ್ಲ. ಜೊತೆಗೆ ಈ ಮೋಡ ಕವಿದ ವಾತಾವರಣದಲ್ಲಿ ಕಿರಣಗಳು ಫಿಲ್ಟರ್ ಆಗಿ ಹೋಗ್ತವೆ, ಅದ್ರ ಗೋಚರ ಇಲ್ಲ.
ಹ್ಞೂ ಅಲ್ಲ, ಬೆಂಗಳೂರಲ್ಲಿ ಈಗ ಮೋಡ ಕವಿದ ವಾತಾವರಣ ಇಲ್ಲ ಅಂದ್ರೆ ಗೋಚರ ಆಗುತ್ತಾ ಸರ್?
ಇಲ್ಲ, ಇವತ್ತಾಗಲ್ಲ. ಅದು ಉತ್ತರದಲ್ಲೆಲ್ಲೋ ಆಗೋ ಇದೆ.
ಓಹೋ ಹೋ
ಆ ಬೆಲ್ಟ್ ನಾರ್ತ್ ಇಂಡಿಯಾದಲ್ಲಿ ಪಾಸ್ ಆಗ್ತಾ ಇದೆ.
ಹ್ಮ್
ಸೊ ಈಗ ಅಲ್ಲೆಲ್ಲೋ ಆಸ್ಟ್ರೇಲಿಯಾ ಮೂಲಕ, ಇಂಡೋನೇಷ್ಯಾ ಮೂಲಕ, ನಾರ್ತ್ ಇಂಡಿಯಾ ಮೂಲಕ, ಫ್ರಾನ್ಸು ಆ ತರ ಇದ್ರಲ್ಲಿ ಹೋಗುತ್ತದು.
ಹ್ಮ್ ಹ್ಮ್ ಹ್ಮ್
ಸೊ ಆ ರೀತಿ ಜನಗಳು ವರಿ ಮಾಡೋದ್ ಬೇಕಿಲ್ಲ. ಇವೆಲ್ಲ ಊಳ್ಪಾಡ್ಗೆ ಅವು ನಡ್ಕೊಂಡು ಹೋಗ್ತಾ ಇರ್ತವೆ.
ಖಂಡಿತ. ಹ್ಮ್ ಹ್ಮ್ ಹ್ಮ್
ನಾವು ನೋಡದೇ ಇದ್ರು ಕೂಡ ಅದು ನಡ್ಕೊಂಡು ಹೋಗುತ್ತೆ.
ಹ್ಮ್
ಆದ್ರೆ ಆ ಸಂಭ್ರಮ ಏನಿದೆ, ಆ ಬೆಳಕು, ಆ ಡೈಮಂಡ್ ಫಾರ್ಮೇಶನ್, ಆ ಲೈಟ್ ಬರುತ್ತೆ, ಫ್ಲಾಶ್ ಆಫ್ ಲೈಟ್ ಬರುತ್ತೆ ನೋಡಿ.
ಓಕೆ, ಹ್ಮ್ ಓಕೆ.
ಒಂದ್ ಸೆಕೆಂಡ್ ಎರಡ್ ಸೆಕೆಂಡ್ ಇದ್ದಕ್ಕಿದಂಗೆ ಆ ಚಂದ್ರ ಕಂಪ್ಲೀಟ್ ಎಕ್ಲಿಪ್ಸ್ ಆದ್ಮೇಲೆ ಆ ಡಿಸ್ಕ್ ಮೂವ್ ಆದಾಗ ಎಲ್ಲೋ ಒಂದ್ ಕಡೆ ಒಂದ್ ಡಿಪ್ರೆಷನ್, ಒಂದ್ ವ್ಯಾಲಿ ಮೂಲಕ ಲೈಟ್ ಇದ್ದಕ್ಕಿದಂಗೆ ಪಾಸ್ ಆದಾಗ ಡೈಮಂಡ್ ಪ್ಯಾಟರ್ನ್ ಕಾಣುತ್ತೆ.
ಹ್ಮ್ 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 ಓಕೆ.
ಸುತ್ತಲೂ ಡಾರ್ಕ್ ರಿಂಗು ಅಥವಾ ಥಿನ್ ರೇ ಆಫ್ ಲೈಟ್ ಮತ್ತು ಒಂದು ವಜ್ರ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಅದು ಸ್ಪೆಕ್ಟಕಲ್ ನೋಡೋದಕ್ಕೆ. It's a celestial spectacle, it's a celestial feast ಅಂತ ಇದನ್ನೆಲ್ಲ ವರ್ಣನೆ ಮಾಡಿದ್ದಾರೆ.
Yes sir. ಹ್ಮ್ ಹ್ಮ್ Yes sir.
So ಹಾಗಾಗಿ ಇದನ್ನ ನಾವು ಅದು ಹೇಗಿದೆಯೋ ಹಾಗೆ ವೈಜ್ಞಾನಿಕವಾಗಿ ತಗೊಬೇಕಷ್ಟೇ ಹೊರತು ಅದಕ್ಕೆಲ್ಲ ಭಾವನೆಗಳ ಬೇರೆ ವಿಶೇಷ ಭಾವನೆಗಳ ಮೂಲಕ ರೋಚಕವಾಗಿ ಮಾಡಿ ಇವೆಲ್ಲ ಮಾಡೋದು ಅಷ್ಟು ಸಮಂಜಸ ಅಲ್ಲ.
ಹ್ಮ್ ಕರೆಕ್ಟ್. ಹೌದು. ಹ್ಮ್ ಹೌದು ಹೌದು ಹೌದು, ಖಂಡಿತ.
ಆದ್ರೆ ಇದು ರೂಢಿನಲ್ಲಿ ಬಂದ್ಬಿಟ್ಟಿದೆ.
ಹ್ಮ್
ಇದನ್ನ ಹೇಗೆ ನಾವು ತಪ್ಸಕ್ ಸಾಧ್ಯ?
ಕರೆಕ್ಟ್ ಕರೆಕ್ಟ್ ಸರ್, ಉತ್ತಮವಾದಂಥ ಮಾಹಿತಿ ಸರ್ ತಮ್ಮಿಂದ.
ಸೊ.
ಧನ್ಯವಾದಗಳು ಸರ್ ಟಿವಿ ಜೊತೆಗೆ ಟಿ ವಿ ಜೊತೆಗೆ ಮಾತಾಡೋದಕ್ಕೆ. ಭವ್ಯ ಮೇಡಮ್ ಹೇಳ್ತಾ ಇದ್ರಿ, ಈಗ ಕನಸುಗಳ ವಿಚಾರವಾಗಿ ಅವರವರ ವೈಯಕ್ತಿಕ ಭಾವನೆಗಳು ಹೇಗಿರುತ್ತೋ ಅವರವರ ಮಾನಸಿಕತೆ ಮೇಲೆ ಡಿಪೆಂಡ್ ಅಂತ ಹೇಳ್ತಾ ಇದ್ರಿ. ಬಟ್ ಈಗ ಏನು ಆರೋಗ್ಯದ ಮೇಲೆ ಸಮಸ್ಯೆಗಳಾಗಿರ್ಬೋದು, ಅದರ ಜೊತೆಗೆ ಈಗ ಅವರ ಭಾವನೆಗಳ ವ್ಯಕ್ತಪಡಿಸೋಕೆ ಆಗಿರ್ಬೋದು, ಅಥವಾ ಕೋಪ ಬೇಗ ಬರುತ್ತೆ ಈ ಟೈಮ್ನಲ್ಲಿ ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತಾ ಇದೆ.
ಹ್ಮ್ ಸಿ ಅದನ್ನೇ ಹೇಳೋದು, ಮನಸ್ಸು ಅಂತಂದ್ರೆ ಕೋಪ, ದುಃಖ, ಸಂತೋಷ ಎಲ್ಲ ಬರುತ್ತೆ.
ಹ್ಞೂ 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 ಹ್ಞೂ
ಭಯ ಅನ್ನೋದು ನಾಲ್ಕು ಮೂಲಭೂತ ಅ, ಭಾವನೆಗಳು. ಮನುಷ್ಯ ಅಂತ ಹುಟ್ಟ ಅಂತ ಹುಟ್ಟಾದ್ಮೇಲೆ ಇನ್ನು ನಾಲ್ಕು ಮೂಲ ಫೌಂಡ್ ಏನೋ ಫಂಡಮೆಂಟಲ್ಸ್ ಅಂತ ಹೇಳ್ತೀವಿ.
ಹೌದು. ಹ್ಞೂ
ಫಂಡಮೆಂಟಲ್ ಎಮೋಷನ್ಸ್ ಇವೆ ಇಷ್ಟು ನಾಲ್ಕು ಬರ್ಲೇಬೇಕು.
ಎಸ್
ಅದನ್ನ ಫುಲ್ ಪೂರ್ಣವಾಗಿ ನಾವು ಇದ್ ಮಾಡ್ ನಿರ್ಮೂಲ ಅಂತೂ ಮಾಡಕ್ಕಾಗಲ್ಲ.
ಹ್ಞೂ
ಆದ್ರೆ ಎಲ್ಲಿ ನಾವ್ ಅದನ್ನ ಅದೇ ಮನಸ್ಸನ್ನ ಯಾವಾಗ ಅದು ನಮ್ಮನ್ನ ಹರಿದು ಹೋಗ್ಬಿಡುತ್ತೋ, ಹ ಹ ಮನ್ಸನ್ನ ಹರಿಬಿಡೋದು ಅಂತ ಹೇಳ್ತಾರೆ.
ಹ್ಞೂ ಓಕೆ
ಮನಸ್ಸನ್ನ ಹರಿಬಿಡೋದು ಅಂದ್ರೆ ಈ ಎಮೋಷನ್ಸ್ ಏನಿದೆ ಭಾವನೆಗಳು, ಇದು ತೀವ್ರತೆಗೆ ಹೋಗುವಂತದ್ದು.
ಹ್ಞೂ ಎಸ್
ಓಕೆ, ಸೊ ಅಂತ ಟೈಮಲ್ಲಿ ನಾವು ಹತೋಟಿಗೆ ತಗೋಬೇಕು. ಸೊ ಅದು ಕೋಪ ಆಗಿರ್ಬೋದು, ಭಯ ಆಗಿರ್ಬೋದು, ಸಂತೋಷ ಆಗಿರ್ಬೋದು, ದುಃಖ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಆ ಹತೋಟಿಗೆ ತಗೋಬೇಕು ಅಂತಂದಾಗ ನಾವ್ ಏನ್ ಮಾಡ್ಬೇಕು, ಈ ಮನಸ್ಸು ಮತ್ತೆ ದೇಹ ಎರಡು ಒಟ್ಟಿಗೆ ಇರುತ್ತೆ, ಅದನ್ನ ನಾವ್ ಅರ್ಥ ಮಾಡ್ಕೋಬೇಕು.
ಓಕೆ ಹ್ಞೂ ಹ್ಞೂ
ಸೊ ನಾವ್ ಏನಕ್ ಜಪ ಮಾಡು ಅಂತ ಹೇಳ್ತೀವಿ, ನಾವ್ ಏನಕ್ ಧ್ಯಾನ ಮಾಡಿ ಅಂತ ಹೇಳ್ತೀವಿ, ಮೆಡಿಟೇಷನ್ ಮಾಡಿ ಅಂತ ಹೇಳ್ತೀವಿ ಅಂತಂದ್ರೆ, ಆ ಮೆಡಿಟೇಷನ್ ಮಾಡೋವಾಗ, ಜಪ ಮಾಡೋವಾಗ ನೀವ್ ಏನನ್ ಬಳಕೆ ಮಾಡ್ತೀರಾ?
ಹ್ಞೂ
ನಿಮ್ಮ ದೇಹವನ್ನು ಬಳಕೆ ಮಾಡ್ಕೊಂಡೇ ತಾನೇ ನೀವು ಮಾಡೋದು.
ಹ್ಞೂ
ಸೊ ಆ ದೇಹದಲ್ಲಿ ಹಾ ಸೊ ಆ ದೇಹದ ಬಳಕೆ ಮಾಡ್ಕೊಂಡು ನೀವು ಅದನ್ನ ಮಾಡ್ದಾಗ ಏನಾಗತ್ತೆ ಅಂದ್ರೆ ದೇಹಕ್ಕೆ ಒಂದು ಶಿಸ್ತು ಸಿಗುತ್ತೆ.
ಹೌದು ಹೌದು ಹ್ಞೂ ಕರೆಕ್ಟ್.
ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತೀವಿ, ಏನೇನೋ ಮಾಡ್ತಾ ಇರ್ತೀವಿ. ಆತರ ಮಾಡ್ದಾಗ ಏನಾಗ್ತಾ ಇರತ್ತೆ, ನಮ್ಮ ಮನಸ್ಸು ದೇಹದ ಜೊತೆ ಜೊತೆನೇ ಇರುತ್ತೆ.
ಹ್ಞೂ ಹ್ಞೂ
ಅದು ಪ್ರತಿಕ್ರಿಯೆ ಕೊಡ್ತಾ ಇರುತ್ತೆ. ನಮ್ ದೇಹ ಹೇಗೆ ಹೇಗ್ ಮಾಡುತ್ತೋ ಹಾಗಾಗಿ ಪ್ರತಿಕ್ರಿಯೆ ಕೊಡ್ತಾ ಇರುತ್ತೆ ಅಲ್ವಾ?
ಎಸ್ ಮೇಡಮ್.
ಅದೇ ನಾವು ದೇಹನ ಅಲ್ಲಿ ಇಲ್ಲಿ ಓಡಾಡ್ದೇನೆ ಒಂದ್ ಕಡೆ ಶಿಸ್ತಿನಿಂದ ಕುಡಿಸ್ಬೇಕು.
ಹ್ಞೂ ಓಕೆ
ಕುಡಿಸ್ದಾಗ ಏನಾಗತ್ತೆ ಅಂತಂದ್ರೆ ಮನಸ್ಸು ಸಹಿತ ಅದ್ರ ಜೊತೆ ಕೂತ್ಕೊಳ್ಳುತ್ತೆ, ಶಿಸ್ತಿನಿಂದ ಕೂತ್ಕೊಳ್ಳುತ್ತೆ.
ಕರೆಕ್ಟ್.
ಆಯ್ತು, ನೀನ್ ಒಂದ್ ಕಡೆ ಕೂತಿದ್ಯಾ, ನಾನು ಒಂದ್ ಕಡೆ ಕೂತ್ಕೊಳ್ತೀನಿ. ಸೊ ಯಾವ್ದು ಮೊಬೈಲು, ಟಿವಿ ಏನೇನು ನಿಮಗೆ ಡಿಸ್ಟ್ರಾಕ್ಷನ್ಸ್ ಇದೆ ಅದನ್ನೆಲ್ಲ ತೆಗೆದ್ಬಿಡ್ಬೇಕು ಅಂತ ಟೈಮಲ್ಲಿ. ಸೊ ಕೂತ್ಕೊಂಡಾಗ ಏನಾಗುತ್ತೆ, ಮನಸ್ಸು ಅದ್ರ ಜೊತೆ ಕೂತ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಮನಸ್ಸು ಒಂದ್ ಕಡೆ ಕೂತ್ಕೊಳ್ಳುತ್ತೆ ಅಂದ್ರೆ ಅರ್ಥ ಏನು?
ನಿಜ ನಿಜ. ಹ್ಞೂ
ಅದ್ರಲ್ಲಿ ಏನು ಒಂಥರ ಡಿಸ್ಟ್ರಾಕ್ಷನ್ಸ್ ಎಲ್ಲೆಲ್ಲಿ ಹರಿದಾಡ್ತಾ ಇರತ್ತೆ ಮನ್ಸು, ಅದು ಇದು ಯೋಚನೆಗಳು ಬರ್ತಾ ಇರತ್ತೆ.
ಓಕೆ
ಅದನ್ನೆಲ್ಲ ಯೋಚನೆಗಳು ಬಿಟ್ಟು ಒಂದು ಶಿಸ್ತಿನಿಂದ ಒಂದ್ ಕಡೆ ದೇಹದ ಜೊತೆ ಬಂದ್ ಕೂತ್ಕೊಂಡಾಗ ಮನಸ್ಸು ಆಟೋಮೆಟಿಕ್ ಆಗಿ ಶಾಂತ ಆಗತ್ತೆ ಅಲ್ವಾ?
ಖಂಡಿತ ಖಂಡಿತ.
ಸೊ ಇವಾಗ ಈ ತರ ಆದಾಗ ಏನ್ ಮಾಡ್ಬೋದು ಅಂತಂದ್ರೆ, ನೀವು ಆ ಟೈಮಲ್ಲಿ ಆಹಾರ ಸೇವನೆ ಮಾಡೋ ಅವಶ್ಯಕತೆ ಇಲ್ಲ, ಮುಂಚೆ ಮಾಡ್ಬೋದು.
ಹ್ಞೂ
ನಿಮ್ಗೆ ಆರೋಗ್ಯಕ್ಕೆ ಅದರಿಂದ ಆಹಾರ ಸೇವನೆ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂದ್ರೆ ಮಾಡ್ಬೇಡಿ, ನಾ ಹೇಳ್ತಾ ಇರೋದು.
ಎಸ್ ಎಸ್
ಸೊ ಅವಾಗ ಆರೋಗ್ಯ ನಿಮ್ಗೆ ಕಂಟ್ರೋಲ್ಗೆ ಬರುತ್ತೆ ಅಲ್ವಾ?
ಓಕೆ
ಅಂತ ಟೈಮಲ್ಲಿ ಸೊ ಮನಸ್ಸು ಶಾಂತ ಆದ ತಕ್ಷಣ ನಿದ್ರೆನೂ ಬರುತ್ತೆ.
ಹ್ಞೂ
ಸೊ ಪ್ರತಿಯೊಂದು ಈ ತರ ನಿಮ್ಗೆ ಮನಸ್ಸು ಹತೋಟಿನಲ್ಲಿ ಇಟ್ಕೋಬೇಕು ಅಂದ್ರೆ ದೇಹನ ಫಸ್ಟ್ ಫಸ್ಟ್ ಹತೋಟಿನಲ್ಲಿ ಇಟ್ಕೋಬೇಕು, ಶಿಸ್ತು ಕೊಡ್ಬೇಕು.
ಕರೆಕ್ಟ್ ಕರೆಕ್ಟ್ ಮೇಡಮ್, ಕರೆಕ್ಟ್. ನಮಗೆ ಉಪಯುಕ್ತವಾದಂಥ ಮಾಹಿತಿನ ತಿಳಿಸ್ಕೊಟ್ರಿ ವೀಕ್ಷಕರಿಗೆ, ಧನ್ಯವಾದ ಭವ್ಯ ಮೇಡಮ್. ಗುರುಜಿಯವರೇ, ಎಸ್ ಎಸ್ ಕೊನೆಯದಾಗಿ ಹಾಂ ಹ್ಞೂ
ಕೆಲವೊಂದು ವಿಚಾರಗಳು ವಿಜ್ಞಾನಿಗಳು ಒಪ್ಕೊಳ್ಳಲ್ಲ. ಇವತ್ತು ರಾಹುಕೇತುಗಳು ಇಲ್ಲ ಅನ್ನುವಂಥದ್ದು, ಅಂದರೆ ನೆರಳುಗಳನ್ನು ನಾವು ಲೆಕ್ಕಾಚಾರ ಮಾಡ್ತೀವಿ.
ಹ್ಞೂ
ಅಂದರೆ ಅವರವರ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಆಧ್ಯಾತ್ಮಿಕ ಪೂಜೆ ಪುನಸ್ಕಾರಗಳು ಬಂದಾಗ ಇದು ಗ್ರಹಣ ಒಪ್ಕೊಳ್ಳೇಬೇಕು.
ಹ್ಞೂ
ಗ್ರಹಗಳ ಸ್ಥಿತಿಗತಿಗಳ ಆಧಾರದ ಮೇಲೆ ಮನುಷ್ಯನ ಮೇಲೆ ಪರಿಣಾಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬಿದ್ದೇ ಬೀಳುತ್ತೆ.
ಖಂಡಿತ ಗುರುಜಿ, ನಮಗೆ ಉಪಯುಕ್ತವಾದಂಥ ಮಾಹಿತಿನ ನಮ್ಮ ವೀಕ್ಷಕರಿಗೆ ನಮಗೆ ತಿಳಿಸ್ಕೊಟ್ರಿ, ಧನ್ಯವಾದ ಗುರುಜಿ.
ಹರೇ ಶ್ರೀನಿವಾಸ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಗ್ರಾಸ ಚಂದ್ರಗ್ರಹಣದ ಬಗ್ಗೆ ಏನೆಲ್ಲ ಪರಿಣಾಮ ಆಗುತ್ತೆ ವೈಜ್ಞಾನಿಕವಾಗಿ ಮತ್ತು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಾನಸಿಕವಾಗಿ ನಾವು ನೋಡಿದ್ವಿ. ಅವರವರ ವೈಯಕ್ತಿಕವಾದಂಥ ಭಾವನೆಗಳಿಗೆ ಬಿಟ್ಟಿದ್ದು, ಯಾರಿಗೂ ಕೂಡ ಇಲ್ಲಿ ಆಚರಣೆಯನ್ನು ಮಾಡಿ ಅಂತ ನಾವು ಯಾರಿಗೂ ಹೇಳೋದಿಲ್ಲ, ಅವರವರ ನಂಬಿಕೆಗೆ ಬಿಟ್ಟಿದ್ದು ಅಷ್ಟೇ. ಆದರೆ ಕೆಲವೊಂದಿಷ್ಟು ಆಚಾರಗಳು, ವಿಚಾರಗಳು, ಪುರಾಣಗಳು, ಧರ್ಮಗಳು ಇವೆಲ್ಲ ಶತಶತಮಾನಗಳಿಂದ ನಡ್ಕೊಂಡು ಬಂದಿದ್ದಾವೆ. ಹಾಗಾಗಿನೇ ಇಲ್ಲಿ ಯಾರಿಗೂ ಕೂಡ ಬಲವಂತದ ಒಂದು ಕ್ರಮ ಹೇರಿಕೆ ಖಂಡಿತವಾಗ್ಲೂ ಇಲ್ಲಿ ಯಾರು ಮಾಡೋಕ್ಕೆ ಹೋಗೋದಿಲ್ಲ. ಹಾಗಾಗಿ ಕಾದು ನೋಡೋಣ ನಾವು ಯಾವೆಲ್ಲ ಬದಲಾವಣೆಗಳು ಈ ಚಂದ್ರಗ್ರಹಣದ ಸಂದರ್ಭದಲ್ಲಿ ಆಗುತ್ತೆ ಅಂತ. ಇದು ಹೊತ್ತಿನ ವಿಶೇಷ. ನೋಡಿದರೆ ಟಿ ವಿ ಫೈವ್, ಇದು ವಾಸ್ತವದ ಪ್ರತಿರೂಪ.